ಸಿ ಐನ್ಯೂಗೆ ಸ್ವಾಗತ ನಾನು ನಿಮ್ಮ ಪಿ ಎಚ್ ನಾಯ್ಕೊಡಿ ಹರಿಹರಪುರ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಐದು ವರ್ಷಗಳ ಕಾಲ ಸಾರ್ಥಕ ಸೇವೆ ನೀಡಿದ ಸಮಾಧಾನವಿದೆ ಮಾಜಿ ಅಧ್ಯಕ್ಷ ಹರ್ಷ ಅಭಿಮತ ಐದು ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಜನರ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದ ತೃಪ್ತಿ ಇದೆ ಎಂದು ಹರಿಹರಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬೊಮ್ಮೇನಹಳ್ಳಿ ಹರ್ಷ ಹೇಳಿದರು ಅವರು ಕೃಷ್ಣರಾಜಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಹರಿಹರಪುರ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯಿತಿ ವತಿಯಿಂದ ನೀಡಿದ ಹೃದಯಸ್ಪರ್ಶಿ ಬೀಳ್ಕೊಡುಗೆ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು ಹರಿಹರಪುರ ಗ್ರಾಮ ಪಂಚಾಯಿತಿಗೆ ಸೇರಿದ ಒಂಬತ್ತು ಗ್ರಾಮಗಳಲ್ಲಿ ಸ್ವಚ್ಛತೆ ಬೀದಿ ದೀಪಗಳ ನಿರ್ವಹಣೆ ಶುದ್ದ ಕುಡಿಯುವ ನೀರು ಸೇರಿದಂತೆ ಗ್ರಾಮೀಣ ಜನರ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ದಿಕ್ಕಿನಲ್ಲಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಸದಸ್ಯರಾದ ನಾವೆಲ್ಲರೂ ಪಕ್ಷ ಭೇದ ಮರೆತು ಒಂದಾಗಿ ಗ್ರಾಮಗಳ ಅಭಿವೃದ್ದಿಗೆ ದುಡಿದಿದ್ದೇವೆ ದೇವರ ದಯೆ ಹಾಗೂ ಜನತೆಯ ಆಶೀರ್ವಾದವಿದ್ದರೆ ಮತ್ತೊಂದು ಅವಧಿಗೆ ಗೆದ್ದು ಬಂದು ಜನರ ಕೆಲಸ ಮಾಡುತ್ತೇವೆ ಎಂದು ಹೇಳಿದ ಹರ್ಷ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಪರವಾಗಿ ಕೆಲಸ ಮಾಡಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ತಾಲೂಕು ಪಂಚಾಯಿತಿ ಕಾರ್ಯಕರ್ತನ ಅಧಿಕಾರಿಗಳು ಸಂಪೂರ್ಣ ಸಹಕಾರ ನೀಡಿದ್ದಾರೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಜನತೆಯ ಸಮಸ್ಥೆಗಳಿಗೆ ಪರಿಹಾರ ಕಂಡು ಹಿಡಿಯುವ ದಿಕ್ಕಿನಲ್ಲಿ ನಮ್ಮೊಂದಿಗೆ ಸಹಕರಿಸಿ ಕೆಲಸ ಮಾಡಿದ್ದರಿಂದ ನಾವು ಒಳ್ಳೆಯ ಹೆಸರನ್ನು ಪಡೆಯಲು ಸಾಧ್ಯವಾಗಿದೆ ಆದ್ದರಿಂದ ನಾವು ಸಿಬ್ಬಂದಿಗಳಿಗೂ ಧನ್ಯವಾದ ಅರ್ಪಿಸುತ್ತೇವೆ ಎಂದು ಹರ್ಷ ಹೇಳಿದರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಕುರುಣೇನಹಳ್ಳಿ ಬಲರಾಮೇಗೌಡ ಕತ್ತರಘಟ್ಟ ಎಂಕೆ ಪ್ರಸನ್ನಕುಮಾರ್ ಹೃದಯ ಸ್ಪರ್ಶಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ ಐದು ವರ್ಷಗಳ ಕಾಲ ಸದಸ್ಯರಾಗಿ ಜನತೆಯ ಪ್ರತಿನಿಧಿಗಳಾಗಿ ನಾವು ಪ್ರಾಮಾಣಿಕವಾಗಿ ಜನರ ಕೆಲಸ ಮಾಡಿದ್ದೇವೆ ಪ್ರಸ್ತುತ ನಮ್ಮ ಆಡಳಿತಾವಧಿ ಅಂತ್ಯಗೊಂಡಿದೆ ಹೊಸದಾಗಿ ಆಡಳಿತ ಮಂಡಳಿ ಸದಸ್ಯರು ಚುನಾಯಿತರಾಗಿ ಬರುವವರೆಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಕುಡಿಯುವ ನೀರು ನಿರ್ವಹಣೆ ಸ್ವಚ್ಛತೆ ಬೀದಿ ದೀಪ ಸೇರಿದಂತೆ ಶ್ರೀ ಸಾಮಾನ್ಯರ ಕೆಲಸ ಕಾರ್ಯಗಳನ್ನು ನಿಗದಿತ ಅವಧಿಯೊಳಗೆ ಮಾಡಿಕೊಡಬೇಕು ಎಂದು ಮನವಿ ಮಾಡಿದರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಬಿರತಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು ಉಪಾಧ್ಯಕ್ಷ ತಿರ್ನೇನಹಳ್ಳಿ ನಂದೀಶ್ ಸದಸ್ಯರಾದ ಜಯಮಣಿ ಕುಸುಮಾ ಹೆಚ್ಚನ್ ಹರಿಶ್ಚಂದ್ರ ದೇವಮ್ಮ ದೇವರಾಜು ಸುಂದರಮ್ಮ ಆಶಾಲತಾ ಗಣೇಶಗೌಡ ಡಿಸಿ ಹರ್ಷ ಸರೋಜಮ್ಮ ಕತ್ತರಘಟ್ಟ ಪ್ರಸನ್ನ ವಿಜಯ ನಾಗೇಗೌಡ ನರಸಿಂಹಮೂರ್ತಿ ಎಸ್ಡಿ ರುಕ್ಮಿಣಿ ಸಭೆಯಲ್ಲಿ ಭಾಗವಹಿಸಿದ್ದರು ಗ್ರಾಮ ಪಂಚಾಯಿತಿ ಅಭಿವೃದ್ದಿ ಅಧಿಕಾರಿ ನಾಯಿದಾ ಅಖ್ತರ್ ಸಭೆಯ ನೇತೃತ್ವ ವಹಿಸಿ ಐದು ವರ್ಷಗಳ ಸೇವೆಯನ್ನು ಯಶಸ್ವಿಯಾಗಿ ಸಂಪೂರ್ಣಗೊಳಿಸಿದ ಸದಸ್ಯರನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು ವರದಿ ಡಾ ಕೆಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ അല്ലടല്ലേ ഇവിടെ നടക്കുമോ പതികെ പതി ആ ലാസ്റ്റ് കേ ಗ್ರಾಮ ವಾಸ್ತವ್ಯ ನಾವು ಕೂಡ ಮಾಡಿದ್ವಿ ಹಾಗಾಗಿ ಅವಾಗ ಶಾಸಕರುಗಳೆಲ್ಲ ಬಂದಿದ್ರು ಮತ್ತೆ ಮಾನ್ಯ ಸಚಿವರು ಬಂದಿದ್ರು ಅವ್ರನ್ನೆಲ್ಲ ಕರೆಸಿ ನಾವು ಫಂಕ್ಷನ್ ಎಲ್ಲ ನಮ್ಮ ಹಜೇಪುರದಲ್ಲಿ ತುಂಬಾ ಪ್ರಾಯೋಗಿಕವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ವಿ ಹಾಗೆಯೇ ಐದು ವರ್ಷದಲ್ಲಿ ತುಂಬ ಇದನ್ನು ಕೂಡ ನಾವು ಮಾಡಿದೀವಿ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೀವಿ ಹಾಗೆ ನಮ್ಮ ನಮ್ಮ ಯೋಜನೆಗಳನ್ನೆಲ್ಲ ಕೂಡ ನಾವು ಸಾಮಾನ್ಯ ಸಭೆಗಳಲ್ಲಿ ಕೂತ್ಕೊಂಡು ಚರ್ಚಿಸ್ಕೊಂಡು ನಿಮ್ಗೇನು ಬೇಕು ಏನು ಬೇಡ ಆ ಕಡೆ ಹಾಕಿದ್ರೆ ಅಭಿವೃದ್ಧಿ ಆಗುತ್ತೆ ಈ ಕಡೆ ತಗೊಂಡ್ರೆ ಪರವಾಗಿಲ್ಲ ಅನ್ನೋ ಒಂದು ಒತ್ತಕ್ಕೆ ನಾವು ಮಾಡಿದ್ದೀವಿ ಅಷ್ಟು ಚೆನ್ನಾಗಿ ಅವರು ಕೂಡ ನಮಗೆ ತುಂಬ ಚೆನ್ನಾಗಿ ಕೊಟ್ಟರು ಅದಾದ ನಂತರ ಬಂದವರು ಶ್ರೀಮತಿ ಸುಂದ್ರಮ್ಮ ಅವರು ಅವರು ಕೂಡ ತುಂಬ ಚೆನ್ನಾಗಿ ಸಹಕಾರ ಕೊಟ್ಟರು ಅದಾದ ನಂತರ ಬಂದವರು ಶ್ರೀಮಂತಿ ಪ್ರತಿ ಎಂ ಜಿಯವರು ಇವರು ಕೂಡ ಇದುವರೆಗೂ ನಮಗೆ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾರೆ ಈಗ ಇಷ್ಟೊತ್ತು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸದಸ್ಯರು ಹೇಳಿದ್ರು ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಒಂದು ಬಾಂಡಿಂಗ್ ಇದೆ ನಮ್ಮಲ್ಲಿ ಅಂತ ಇಷ್ಟೊತ್ತು ಹೇಳಿದ್ರು ಅದೆಲ್ಲ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ಅವರ ಸಹಕಾರ ಅವರ ಸಹಾಯ ಮತ್ತು ನಮ್ಮ ಹರ್ಷಣ ಯಾವಾಗಲೂ ಯಾವಾಗ ಸಾಮಾನ್ಯ ಕೂಡ ಸಿಬ್ಬಂದಿ ವರ್ಗದವರನ್ನು ಒಯ್ದಿಲ್ಲ ಅಂತಿಲ್ಲ ಯಾಕೆ ಬೈತಿದ್ರು ಅಂತ ಹೇಳಿದ್ರೆ ನಾನು ಬೇಜಾರು ಮಾಡ್ಕೊಂಡಿಲ್ಲ ಯಾಕೆ ಬೈತಿದ್ರು ಅಂತ ಹೇಳಿದ್ರೆ ಅವರು ಸಾರ್ವಜನಿಕರಿಗೆ ನೀವು ಕರೆಕ್ಟಾಗಿ ಯೋಜನೆಗಳನ್ನು ಕಲ್ಪಿಸ್ತಾ ಇಲ್ಲ ಮತ್ತು ನೀವು ತಿಳ್ಕೊಳ್ಳಿ ನೀವು ಕಾನೂನು ತಿಳ್ಕೊಳ್ಳಿ ನೀವು ಕಾನೂನು ತಿಳ್ಕೊಂಡ್ರೆ ಹೊರಗೇನಾದ್ರು ಕಂಬ ಯಾಕೆ ಎದುರಿಸ್ತಾರೆ ಎದುರಿಸ್ತಾರೆ ಅನ್ನೋ ಒಂದು ಸಲಹೆಗಳನ್ನು ಕೂಡ ಕೊಡ್ತಿದ್ರು ಅವ್ರ ರಾಜ್ಯ ಆಗಿ ಹಾಗಾಗಿ ನಾವು ಅವ್ರಿಗೂ ಚಿರಾರುಣೆ ಆಗಿದ್ದೀವಿ ಮತ್ತು ನಮ್ಮ ಹದಿನೆಂಟು ಜನ ಸದಸ್ಯರೇನಿದ್ದಾರೆ ಅವರು ಅವರ ಸಲಹೆಗಳನ್ನು ಕೊಟ್ಟು ಎಲ್ಲೇ ಒಂದು ಶುಚಿತ್ವ ಇಲ್ಲ ಅಂದರೆ ಅವರೇ ಪ್ರಮುಖವಾಗಿ ಫೋಟೋ ಹಾಕ್ತೀವಿ ಬೆಳೆ ಮೆಣಚಿತ್ವ ಎಲ್ಲ ಸಾರ್ವಜನಿಕರು ಹೇಳೋದ್ಕಿಂತ ಮುಂಚೆ ನಮ್ಮ ಸದಸ್ಯರು ತಿಳಿಸ್ತಾ ಇದ್ದೀವಿ ಹಾಗಾಗಿ ನಾವು ಎಲ್ಲೂ ಕೂಡ ಇದುವರೆಗೆ ಕಟ್ಟು ಚುಟ್ಟಿ ಬರ ಹಾಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಇಲ್ಲಿ ಇಷ್ಟು ಜನ ನಮ್ಮ ಸಿಬ್ಬಂದಿ ವರ್ಗದವರಿದ್ದಾರೆ ಇದ್ದಾರೆ ಮತ್ತು ನಮ್ಮ ಎಸ್ ಡಿ ಎ ಆದ ನಮ್ಮ ಸುಮತಿ ಮೇಡಮ್ ಇದ್ದಾರೆ ಮತ್ತು ನಮ್ಮ ಡಿ ಇ ಒ ಗಣೇಶ್ ಇದ್ದಾರೆ ಮತ್ತು ನಮ್ಮ ಹಿರಿಯ ವಾಟರ್ಮ್ಯಾನ್ ಆದ ಇದ್ದಾರೆ ಮತ್ತು ನಮ್ಮ ಬಿಲ್ ಕಲೆಕ್ಟರ್ ಗಿರೀಶ್ ಅವರು ಮತ್ತು ಮುಂತಾದ ವಾಟರ್ಮ್ಯಾನ್ಗಳು ಎಲ್ಲ ಒಂಬತ್ತು ಗ್ರಾಮದ ವಾಟರ್ಮ್ಯಾನ್ಗಳು ಮತ್ತು ಅಟೆಂಡ್ ಇದ್ದಾರೆ ಇಷ್ಟು ಜನಕ್ಕೆ ಸಲಹೆ ಸೂಚನೆಗಳು ದೊಡ್ಡೋರ್ ಥರ ಅಕ್ಕ ಅಣ್ಣನ ಕೊಟ್ಕೊಂಡು ನಮ್ಗೆ ಇವತ್ತು ನಾವು ಸಹವರಿಗೆ ಬೀಳ್ಕೊಡುಗೆಯನ್ನು ತುಂಬಾ ಸಲ್ಲಿಸಬೇಕು ಅಂತ ನಿರ್ಧಾರ ಮಾಡಿ ಸಲ್ಲಿಸ್ತಾ ಇದ್ದೇವೆ ಸಂಪೂರ್ಣವಾಗಿ ಈ ನಮ್ಮ ಅರೇಲ್ಪುರ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಕ್ರೀಡಾ ಮತ್ತೆ ಸಿಬ್ಬಂದಿ ವರ್ಗ ನಮಗೆ ಬೀಳ್ಕೊಡುಗೆ ಸಮಾರಂಭವನ್ನ ಅಂದ್ಕೊಂಡಿದ್ದಾರೆ ಈ ಬೀಳ್ಕೊಡುಗೆ ಸಮಾರಂಭ ಅಂತಕ್ಕಂಥದ್ದು ಹತ್ತೊಂಬತ್ತು ಜನ ಮತ್ತೆ ಸಿಬ್ಬಂದಿ ವರ್ಗಕ್ಕೂ ಸಹಾಯಕಿ ಸಂತೋಷದ ವಿಚಾರ ಈ ಐದು ವರ್ಷದಲ್ಲಿ ನಾವು ಸದಸ್ಯರಾದಂಥ ಸಂದರ್ಭದಲ್ಲಿ ಅನೇಕ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತೀವಿ ಗ್ರಾಮಗಳಿಗೆ ಏನಾದರೂ ಸಹಾಯ ಮಾಡಬೇಕು ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು ಬರ್ತಕ್ಕಂಥ ಸವಲತ್ತುಗಳನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸ್ಬೇಕು ಅಂತಕ್ಕಂಥದ್ದು ಆ ಉದ್ದೇಶಕ್ಕೆ ಆಡಳಿತ ವಿಕೇ ಆಡಳಿತ ವಿಕೇಂದ್ರೀಕರಣ ಅಂತಕ್ಕಂಥ ಮಾಡ್ಕೊಂಡಿರೋದು ಜೊತೆಗೆ ನಮಗೆ ಇಲ್ಲಿ ಬರ್ತಕ್ಕಂಥ ಅನುದಾನವನ್ನು ಸಿಬ್ಬಂದಿ ವರ್ಗದವರು ಸಮರ್ಪಕವಾಗಿ ಕೊಟ್ಟಿದ್ದಾರೆ ಮತ್ತು ನಮಗೂ ಅಲ್ಪ ಸ್ವಲ್ಪ ಬೀದಿ ಅಲ್ಲಿ ಚರಂಡಿ ವ್ಯವಸ್ಥೆ ಮೋದಿ ಮನೆಗಳು ವಸತಿ ಮನೆಗಳು ಇವುಗಳೆಲ್ಲವನ್ನು ಸಹ ತಕ್ಕಮಟ್ಟಿಗೆ ಏನೋ ನಮ್ಮ ಆತ್ಮಪೂರ್ವಕವಾಗಿ ನಾವು ನಮ್ಮ ಗ್ರಾಮಗಳಿಗೆ ನಾವು ನಿಭಾಯ ನಿಭಾಯಿಸಿದ್ದೀವಿ ಅಂತಕ್ಕಂಥದ್ದು ನನ್ನ ಒಂದು ಆಶಾ ಒಂದು ಮನೋಭಾವನೆ ಇದೆ ಮತ್ತು ಈ ದಿನ ಎಲ್ಲರೂ ಸಹ ಈಗ ಸುಮಾರು ಒಂಬತ್ತು ಹಳ್ಳಿಗಳಿದ್ದೀವಿ ಒಂಬತ್ತು ಹಳ್ಳಿಗಳ ಸದಸ್ಯರುಗಳಿದ್ದೀವಿ ನಮ್ಮ ಒಂದು ಪರಿಚಯ ಈ ಒಂದು ಆಗಿದೆ ಮತ್ತೆ ಸಿಬ್ಬಂದಿ ಸಹ ಹಲವಾರು ಕಡೆಯಿಂದ ಬಂದವರೇ ಅವರ ಬಾಣ್ಯಗೂ ಚೆನ್ನಾಗಿದೆ ಕೆಲವೊಂದು ಸಂದರ್ಭ ನಮ್ಮ ವಕೀಲರು ಹೇಳ್ದಂಗೆ ಸಿಬ್ಬಂದಿ ವರ್ಗಕ್ಕೆ ಮತ್ತೆ ಸದಸ್ಯರೊಳಗೆ ಕೆಲವು ಸಲ ಘರ್ಷಣೆಗಳಾಗ್ತವೆ ಯಾವುದೇ ವಿಚಾರಗಳಿಗೆ ಆದರೂ ಸಹ ಅಲ್ಲಿ ಏನಕ್ಕೆ ಘರ್ಷಣೆ ಆಗುತ್ತೆ ಅಂತ ಅಂದರೆ ಒಂದು ಗ್ರಾಮದ ಅಭಿವೃದ್ಧಿ ವಿಚಾರಗಳಿಗೆ ಸಾರ್ವಜನಿಕ ಹಿತಾಸಕ್ತಿ ವಿಚಾರಕ್ಕೆ ಆಗಿರ್ತದೆ ಅದನ್ನ ತತ್ಕ್ಷಣದಲ್ಲೇ ಮರೆತು ಮತ್ತೆ ಇಂದಿನಂತೆ ನಾವು ಕಾರ್ಯವನ್ನು ನಿರ್ವಹಿಸಿಕೊಂಡು ಐದು ವರ್ಷ ಪೂರೈಸಿದೀವಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತೀನಿ

ಅದೆಲ್ಲರೂ ಈಗ ಒಂದು ಮನೆಯವ್ರ ಥರ ಆಗುತ್ತಿದ್ದೀವಿ ಎಲ್ಲಿ ನೋಡಿದ್ರೂ ಖುಷಿ ಅನಿಸುತ್ತೆ ಆಮೇಲೆ ಇನ್ನೂ ಸಹ ನನಗೆ ಸಾಲ್ಪಟ್ಟೆಯಲ್ಲಿ ಅಥವಾ ಬೇರೆ ಥರ ಎಲ್ಲರಿಗೂ ನಮ್ಮ ಸದಸ್ಯರು ಎಲ್ಲರೂ ಕಾಣಿಸ್ಕೊಳು ನಮ್ಗೆ ಭಾಳ ಖುಷಿ ನಮ್ಮವರು ಅನ್ನೋ ಒಂದು ಭಾವನೆ ಆ ಥರ ಅಷ್ಟು ಬಾಂಡಿಂಗು ನಮ್ಮಲ್ಲಿ ಆಗಿದೆ ಕೆಲವೊಂದು ಸಲ ನಮ್ಮ ಪರ್ಮೇಶನ ಹೇಳ್ದಂಗೆ ಮತ್ತು ನಮ್ಮ ಭಕ್ಷಣ ಇರೋದಂಗೆ ನಾವು ಒಂದ್ಸಲಿ ಕೂಗಾಡಿದ್ದೀವಿ ಹಚ್ಚಾಡಿದ್ದೀವಿ ಮಾತಾಡಿದ್ದೀವಿ ಯಾವುದೇ ಮಾತಾಡಿದರೂ ಕೂಡ ಸಾರ್ವಜನಿಕ ಉದ್ದೇಶಕ್ಕಾಗಿ ಮತ್ತು ಸಾರ್ವಜನಿಕರ ಅಭಿವೃದ್ಧಿಗಾಗಿ ನಾವು ಮಾತಾಡಿದೀವಿ ಕೂಗಾಡಿದೀವಿ ಮತ್ತೆ ಅರ್ಧ ಗಂಟೆನೇಯಾ ಮತ್ತೆ ಅಣ್ಣ ಅಂತೀವಿ ಅಕ್ಕ ಅಂತೀವಿ ಮತ್ತೆ ಒಂದಾಗ್ತೀವಿ ಹಾಗೇನೇ ಐದು ವರ್ಷದ ಅವಧಿಯಲ್ಲಿ ವಿವಿಧ ಫಂಕ್ಷನ್ಗಳನ್ನು ಕೂಡ ನಮ್ಮ ಸದಸ್ಯರು ತುಂಬಾ ಚೆನ್ನಾಗಿ ನನಗೆ ಸಹಕಾರ ಕೊಟ್ಟು ಮಾಡ್ಕೊಟ್ಟಿದ್ದಾರೆ ನಾನು ಯಾವುದೇ ಕೆಲಸ ಮಾಡ್ಬೇಕು ಅಂದ್ರೂ ಹಣ ಈ ತರ ಮಾಡ್ಬೇಕು ಅಕ್ಕ ಈ ತರ ಮಾಡಬೇಕು ಅಂತ ಹೇಳಿದ್ರೆ ಸಾಕು ಅಷ್ಟೇ ಸಾಕು ಏನ್ ಮಾಡ್ತಿದ್ರು ಮಾಡಿ ಮೇಡಮ್ ಏನು ಕಾನೂನು ಪ್ರಕಾರ ಇದೆ ಏನಿದೆ ಆದೇಶ ಏನಿದೆ ಅದ್ರ ನಮ್ಮ ಅವಧಿ ಇವತ್ತಿಗೆ ಐದು ವರ್ಷ ಪೂರ್ಣಗೊಂಡಿದ್ದು ಪಂಚಾಯಿತಿ ನೌಕರರು ನೌಕರವರು ನಮಗೆ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ ನಾವೇನು ಒಳ್ಳೇದು ಮಾಡಿದ್ದೀವೋ ಕೆಟ್ಟದ್ದು ಮಾಡಿವೋ ಗೊತ್ತಿಲ್ಲ ಅವರೇತು ನಡ್ಕೊಂಡಿದ್ದೀವಿ ಸದಸ್ಯರಾಗಿ ಸ ಏನು ಕರ್ತವ್ಯ ನಿರ್ವಹಿಸಬೇಕು ಅದರಲ್ಲಿ ಅಧಿಕಾರಿಗಳಿಗೆ ಕೆಲವು ಸರಿ ಬೈದಿರ್ಬೋದು ಅದರಲ್ಲಿ ಅಪಾರ್ಥ ಇರೋದಿಲ್ಲ ಅಧಿಕಾರಿಗಳು ಅದು ಯಾವುದು ಮನ್ಸಿಗೆ ನಮ್ಮ ಅವಧಿ ಮುಗಿದಿದೆ ಜನಪ್ರತಿನಿಧಿಗಳ ಕೆಲಸ ಕೆಲಸ ಮಾಡೋದು ಗ್ರಾಮ ಅಭಿವೃದ್ಧಿ ಕೆಲಸ ಮಾಡೋದು ನಮ್ಮ ಆಯ್ಕೆ ಮಾಡಿದ್ರೆ ಅದೇ ಉದ್ದೇಶಕ್ಕೆ ಆ ಕಾರಣಕ್ಕೆ ನೌಕರರವರೆಗೂ ಉದ್ದರವ್ರಿಗೆ ಸಮಯ ಸಂದರ್ಭ ಸ್ವಲ್ಪ ಜೋರ ವಾಯ್ಸಲ್ಲಿ ಕೂಗಾಡಿರ್ತೀವಿ ಬೈದಿರ್ತೀವಿ ಎಲ್ಲ ಥರ ಇರ್ತದೆ ಅವರು ಆಡಿರ್ತಾರೆ ಮುಂಚೂರಿರ್ತೀವಿ ಸರ್ವೇ ಸೇರಿದಿರ್ತದೆ ರಾಜಕೀಯ ಹೋರಾಟಗಳು ಬಂದಿರ್ತದೆ ಅದೆಲ್ಲ ಮೀರು ಸಹ ಸರ್ವ ಸಮಾಜ ಸಭೆನ ಹಾಗೂ ಎಲ್ಲ ಸದಸ್ಯರು ರಾಜಕೀಯ ಪಕ್ಷಗಳ ವ್ಯವಸ್ಥೆ ಒಳಗೆ ಬೇಕಾದಷ್ಟು ವ್ಯತ್ಯಾಸಗಳಿದ್ರು ಸಹ ಅದೆಲ್ಲ ಒಂದು ಕ್ಷಣೀಕವಾಗಿ ಒಂದು ತಿಂಗಳಿಗೆ ಎರಡು ತಿಂಗಳಿಗಿತ್ತು ಸರ್ವ ಸದಸ್ಯರು ಎಲ್ಲ ಪ್ರೀತಿ ವಿಶ್ವಾಸದಿಂದ ಇದು ವರ್ಷ ಪೂರೈಸಿ ಅಂತ ನಾನು ಭಾವಿಸ್ತಾ ಇದೇ ರೀತಿ ಎಲ್ಲ ಸ್ನೇಹ ಸಮ್ಮೇಳನವಾಗಿರೋಣ ರಾಜಕೀಯ ಒಂದು ಕಡೆ ಅತ್ಯಾಸ ಇರ್ತದೆ ಮುಂದಿನ ದಿನಗಳಲ್ಲಿ ಪೂರೈಕೆ ಆಗೋ ಸಹ ಸದಸ್ಯಗಳು ಇರ್ತೀವಿ ಮುಂದೆ ಒಳ್ಳೆದಾಗಲಿ ನಮ್ಮ ಮುಂದಿದೆ ಇನ್ನು ಕರ್ತವ್ಯಗಳು ಬೇಕಾಯ್ತು ಬೇರೆ ಇದೆ ನಮ್ಮಲ್ಲಿ ಲತ್ತಿ ಇನ್ನೂ ಅವಕಾಶಗಳಿದೆ ಬರಲಿ ಪರಮೇಶ್ವರ್ ಅಂತರು ಗಣೇಶ್ನಂತರು ಬಲರಾಮ್ನಂತರು ಬರಲಿ ಒಳ್ಳೆದಾಗಿತ್ತು ಒಂಬತ್ತು ಜನವೇ ಒಂದೇ ದಿವಸ ಕೂಡಾಡಿಲ್ಲ ಜಗಳಾಡಿಲ್ಲ ಏನೂ ಇಲ್ಲ ಬಹಳ ಅನ್ನೊಂದಿಂದ ಬಂದಿವಿ ಐದು ವರ್ಷ ನಮಗೆ ನನಗೆ ತುಂಬ ಸಂತೋಷ ಆಗಿದೆ ಅದರಿಂದ ನೋಡೋರು ಇದೆಲ್ಲ ಸಾಕಾರ ಮಾಡಿದ್ದಾರೆ ವಾಟರ್ ಮನ್ಗಳು ಭಾಳ ಸಹಾಯ ಮಾಡಿದ್ದಾರೆ ಎಷ್ಟೊತ್ತು ಫೋನ್ ಹಾಕ್ಬಿಟ್ಟು ಬಂದು ನೀರು ಬಿಟ್ಟವ್ರೆ ಅವ್ರಿಗೆ ನನ್ನ ನಮಸ್ಕಾರಗಳು ಸೌಕರ್ಯ ಅದರಿಂದ ದಯವಿಟ್ಟು ಇನ್ನು ಮುಂದೆ ಬರೋರು ನಾವು ಏನು ಕೆಲಸ ಮಾಡಿದ್ದೀವಿ ಆ ಕೆಲಸ ಮಾಡ್ಕೊಂಡು ಕರೆಂಟ್ ಇರ್ಬೋದು ನೀರು ಇರ್ಬೋದು ಸೌಕರ್ಯ ಮಾಡಬೇಕು ನಮ್ಮ ಜನಕ್ಕೆ ಅನ್ನೋದು ಕೇಳ್ಕೊಂಡು ನಾನು ನನ್ನ ನಮ್ಮ